ನಾನು ಆರಾಮಾಗಿದ್ದೀನಿ ಅನ್ಕೋತೀನಿ. ಪ್ರತಿದಿನ ಒಂದೊಂದು ಅನುಭವ ಕೊಡುತ್ತೆ. ಒಂದಿನ ತುಂಬ ಸಂತೋಷವಾಗಿ, ಒಂದಿನ ಹೇಳೋದು ಬೇಕಾಗಿಲ್ಲ, ಒಂದೊಂದು ಗಂಟೆಗೆ ಬದಲಾಗ್ತಾ ಇರುತ್ತೆ ಅದು.
ಸೊ director ಆಗಿ ನಿಮ್ಗೆ ಯಾವುದಾದ್ರೂ ಒಂದು ಸೂಪರ್ ಹೀರೋ ಪವರ್ ಸಿಗುತ್ತೆ ಅಂತ ಅಂದರೆ,
ನನ್ನ ಸಿನಿಮಾ ಫಸ್ಟ್ ಮುಗಿಲಿ, ಮತ್ತೆ ರೀಶೂಟ್ ಯಾವುದು ಬೇಡ.
ಇನ್ ಕೇಸ್ ಏನಾದರೂ ನಿಮ್ಮ ಕೋ ಆ್ಯಕ್ಟರನ್ನು ಚೂಸ್ ಮಾಡುವಂಥ ಪವರ್ ಸಿಕ್ತು ನಿಮಗೆ,
ಆ್ಯಕ್ಟ್ ಮಾಡುವಾಗ ಆರ್ಟಿಸ್ಟ್ ಕೆಲಸ ಇಷ್ಟೇ ಅಂತ ನನಗೆ ಗೊತ್ತಿರಲಿಲ್ಲ. ಭಾಳ ಪ್ರೀತಿಯಿಂದ ಮಾಡಿದೆ. ಸೀರಿಯಲ್ ಮುಗುವಾಗ ನನಗೆ ಸೀರಿಯಲ್ ಮುಗ್ದಾಗ ಬೇಜಾರೇ ಆಗಲಿಲ್ಲ. ಆ ಕತೆಗಳು ಇನ್ನೂ ಬರ್ತಾ ಬರ್ತಾ ಹಳ್ಳಕ್ಕೆ ಹಿಡಿಯೋ ಬದಲು ಚೆನ್ನಾಗಿರುವಾಗ ಮುಗಿದ್ರೆ ಒಳ್ಳೇದು ಅನ್ನೋ ಥರ ಇತ್ತು.
ನೀವು ಹೇಳಿದ ಕೊನೆಯ ಸುಳ್ಳು,
ನನಗೆ ಎಲ್ಲೋ ಒಂದು ಕಡೆ ಒಂದೇ ಒಂದೇ ಕೆಲಸನ ವರ್ಷಾನ್ಗಟ್ಲೆ ಮಾಡೋಕ್ಕಾಗೋದಿಲ್ಲ. ನಮ್ಮ ಮನೇಲೆಲ್ಲ ಬೈತಾರೆ ಅಂತ ಹೇಳಿ ಒಂದು ಇನ್ನೊಂದು ಡಿಗ್ರಿ ಮಾಡಿದ್ದು. ನನಗೆ ಎಲ್ಲೋ ಒಂದು ಕಡೆ ನೋವಾಯಿತು ನನಗೆ.
ಯಾವುದಾದ್ರೂ ಒಂದು ವಿಷಯ ರಂಜನಿ ಅವ್ರ ಬಗ್ಗೆ ಜನ ತಪ್ಪು ತಿಳ್ಕೊಂಡಿರೋದು?
ನಾನು ತುಂಬ ಡೀಸೆಂಟ್ ಅಂತ.
ಅಯ್ಯಪ್ಪ.
ನನಗೆ ಒಂಥರ ಒಂದು ಒಂದು ವಿಚಿತ್ರವಾದ ಟ್ರೇಟ್, ಪರ್ಸ್ನಾಲಿಟಿ ಟ್ರೇಟ್ ಇದೆ. ಏನಂದರೆ ನನಗೆ ಜೀವನದಲ್ಲಿ ಹಿಂತಿರುಗಿ ನೋಡೋದು ಅಷ್ಟೊಂದು ಅಭ್ಯಾಸನೇ ಇಲ್ಲ.
ನಮಸ್ಕಾರ ಕರ್ನಾಟಕ, ಇದು redrewind. ನಾನು pavithrabidkalkatte. ಇವತ್ತು ನನ್ನ ಜೊತೆ ಒಬ್ಬರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ನಟಿಯಾಗಿ ನಿಮ್ಮೆಲ್ರಿಗೂ ಇವರು ಗೊತ್ತೇ ಗೊತ್ತು. ಸೊ ಸಾಕಷ್ಟು ವರ್ಷಗಳಿಂದ ಬರವಣಿಗೆಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿ ಈಗ ನಿರ್ದೇಶನಕ್ಕೆ ಕೂಡ ಕೈ ಹಾಕಿದ್ದಾರೆ. The one and only Ranjani Raghavan ಅವರು ರೆಡ್ ಎಫ್ ಎಮ್ ಅಲ್ಲಿ redrewind ಶೋದಲ್ಲಿದ್ದಾರೆ. Madam, welcome to Red Rewind.
Thank you, thank you so much.
So ಹೇಗಿದ್ದೀರಾ?
ನಾನು ಆರಾಮಾಗಿದ್ದೀನಿ ಅನ್ಕೋತೀನಿ. ನೀವು?
ಸೊ ಆ್ಯಕ್ಚುಲಿ ನೀವು ಆರಾಮಾಗಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ನಾನು ಕೂಡ ಸೂಪರ್ ಆಗಿದ್ದೀನಿ. ಬಟ್ ಸ್ಟಿಲ್ ನಿಮ್ಮ ಫೇಸಲ್ಲಿ ನೋಡ್ತಾ ಇದ್ರೆ ಒಂದು ಸ್ವಲ್ಪ ಸೀರಿಯಸ್ ಆಗಿಬಿಟ್ಟಿದ್ದಾರೆ ರಂಜನಿ ಅವರು ಅಂತ ಕಾಣಿಸ್ತಾ ಇದೆ ಡೈರೆಕ್ಷನ್ಗೆ ಇಳಿದ್ಮೇಲೆ.
ಹೌದಾ?
ಸೊ ಹೇಗಿದೆ ಡೈರೆಕ್ಷನ್?
ಅದು ಪ್ರತಿದಿನ ಒಂದೊಂದು ಅನುಭವ ಕೊಡುತ್ತೆ. ಒಂದಿನ ತುಂಬ ಸಂತೋಷವಾಗಿ, ಒಂದಿನ ಹೇಳೋದು ಬೇಕಾಗಿಲ್ಲ, ಒಂದೊಂದು ಗಂಟೆಗೆ ಬದಲಾಗ್ತಾ ಇರುತ್ತೆ ಅದು.
ಹ್ಞೂ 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 ಹ್ಞೂ
ಏನಾದರೂ ಒಂದು ಸರಿ ಹೋಗದೆ ಇದ್ದರೆ ಫುಲ್ ಡಿಪ್ರೆಷನ್ಗೆ ಹೋಗಿ ಒಂಚೂರು ಏನಾದ್ರು ಚೆನ್ನಾಗಿ ಆಗ್ಬಿಟ್ರೆ ಮತ್ತೆ ಫುಲ್ ಖುಷಿಯಾಗಿ ತುಂಬ ಒಂದು ಒಳ್ಳೆಯ ಅನುಭವ.
ಬೂಮ್. ಓಕೆ ಓಕೆ ತುಂಬ ವರ್ಷಗಳಾಯಿತು ನೀವು ಪರದೆ ಮೇಲೆ ಕಾಣಿಸ್ಲಿಲ್ಲ. ಸೊ ಬರವಣಿಗೆಯಲ್ಲಿ ಬ್ಯುಸಿ ಆಗಿಬಿಟ್ರಿ, ಕತೆ ಹೇಳಿದ್ರಿ ನಮಗೆ kathedabbi ಮೂಲಕ, ಈಗ ನಿರ್ದೇಶನ. ಸೊ ಏನಿದು, ಹೇಗೆ ಇಂಟ್ರೆಸ್ಟ್ ಬಂತು, ಡೈರೆಕ್ಟ್ ಮಾಡಬೇಕು ಅಂತ ಹೇಳಿ ಯೋಚನೆ ಬಂದಿದ್ದು ಹೇಗೆ?
ನನಗೆ ಮೊದಲನೇ ದಿನದಿಂದ ಕೂಡ ನಾನು ಯಾವಾಗ ಆ್ಯಕ್ಟಿಂಗ್ ಮಾಡಬೇಕು ಅಂತ ಬಂದೆ, ನಾನು ನಾನು ಸ್ಕೂಲಲ್ಲಿದ್ದಾಗ ಆ್ಯಕ್ಟ್ ಮಾಡುವಾಗ ಆರ್ಟಿಸ್ಟ್ ಕೆಲಸ ಇಷ್ಟೇ ಅಂತ ನನಗೆ ಗೊತ್ತಿರಲಿಲ್ಲ.
ಹ್ಞೂ ಓಕೆ.
ನಾವೇ ಅಲ್ಲಿ ಆ್ಯಕ್ಟ್ ಮಾಡೋದು, ನಾವೇ ಇಂಪ್ರೂವೈಸ್ ಮಾಡೋದು, ನಾವೇ ಏ ನೀನು ಹಿಂಗೆ ಮಾಡು, ಇನ್ನೂ ಚೆನ್ನಾಗಿ ಮಾಡು ಅಂತ ಆ ಥರ ಸ್ಕೂಲಲ್ಲೆಲ್ಲ ಸ್ಕಿಟ್ಸ್ ಮಾಡ್ತಾಯಿದ್ದಿದ್ದು.
ಹ್ಞೂ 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 ಹ್ಞೂ
ಸೊ ನನಗೆ ಯಾವಾಗ ಈ ಥರ ಸೀರಿಯಲ್ ಸಿನಿಮಾ ಸ್ಕಿಟ್ ಸೆಟ್ಟಿಗೆ ಬಂದನೋ ಆಗ ಗೊತ್ತಾಯಿತು, ಓ ಇಲ್ಲಿ director ಕೆಲಸ ತುಂಬ ದೊಡ್ಡದಿದೆ ಅಂತ.
ತುಂಬ ದೊಡ್ಡದಿದೆ.
ಸೊ ಅವತ್ತಿಂದ ನನಗೊಂದು ಆಸಕ್ತಿ ಇದ್ದೇ ಇತ್ತು ಇದನ್ನು, ಯಾಕಂದರೆ ಕ್ರಿಯೇಟ್ ಮಾಡೋರು ಅವರು, ಕ್ರಿಯೇಟರ್ಸ್ ಕೆಲಸದ ಬಗ್ಗೆ, ಅವರ ಥಾಟ್ ಪ್ರಾಸೆಸ್ ಬಗ್ಗೆ ನಂಗೆ ಮೊದಲಿಂದ ಆಸಕ್ತಿ.
ಹ್ಞೂ ಹ್ಞೂ ಓಕೆ.
ಮತ್ತು ಕಥೆಗಳು, ಎಮೋಷನ್ಸೇ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದಿದ್ದು ಅಂತ ನಾನು ಭಾಳ ಆಳವಾಗಿ ನಂಬ್ತೀನಿ. ನಾನು ಚಿಕ್ಕ ವಯಸ್ಸಿಂದಾನು ಕತೆಗಳನ್ನ ಕೇಳಬೇಕು ಅಂದರೆ ಅಥವಾ ಯಾವ್ದಾದ್ರು ಒಂದು ಕತೆ ಅರ್ಧಕ್ಕೆ ನಿಂತೋದ್ರೆ ಅದೊಂಥರ ಚಡ್ಪಡಿಕೆ ಆಗ್ತಾಯಿತ್ತು, ಆಮೇಲೆ ಏನಾಯ್ತದು ಅಂತ.
ಹ್ಮ್ ಹ್ಮ್ ಹ್ಮ್. ಓಕೆ
ಸೊ ಆ ಒಂದು ಸೆಳೆತ ಇವತ್ತು ನನ್ನ ನಿರ್ದೇಶನಕ್ಕೂ ಕರ್ಕೊಂಡು ಬಂದಿದೆ.
ಓಕೆ ಸೊ ಹೆಸರೇನೆ ತುಂಬ ಡಿಫ್ರೆಂಟ್ ಆಗಿದೆ ನಿಮ್ಮ ಸಿನಿಮಾದು, DiDidikki. ಸೊ ಸಾಂಗ್ಸಲ್ಲೆಲ್ಲ ನಾವು ಕೇಳ್ತಾ ಇದ್ವಿ. ಸೊ ಏನಿದು ಕಾನ್ಸೆಪ್ಟ್, ಏನು ಏನು ಹೇಳಕ್ ಹೊರಟಿದ್ದೀರಾ ಈ ಸಿನಿಮಾದಲ್ಲಿ?
ಏನು ಹೇಳಕ್ಕೆ ಹೊರಟಿದ್ದೀನಿ ಅನ್ನೋದನ್ನ ನಾನು ಇಲ್ಲಿ ಎಲ್ಲೂ ಬಾಯಲ್ಲಿ ಹೇಳ ಹೇಳಬಾರ್ದಲ್ಲ, ಅದು ಸಿನಿಮಾ ಪರದೆ ಮೇಲೆ ಹೇಳಬೇಕು.
<laughs>
ಬಟ್ ಒಂದನ್ನಂತೂ ಹೇಳ್ಬೋದು, ಒಂದು ಎಲ್ಲರಿಗೂ ಇವತ್ತಿನ ಒಂದು ಸಮಸ್ಯೆನ ತುಂಬ ಎಂಟರ್ಟೈನ್ಮೆಂಟ್ ರೀತಿನಲ್ಲಿ ಎಂಟರ್ಟೈನಿಂಗ್ ಆಗಿ ಒಂದು ಕತೆ ಹೇಳೋಕೆ ಹೊರಟಿದ್ದೀನಿ, ಅಷ್ಟು ಹೇಳ್ಬೋದು.
ಓಕೆ ಓಕೆ ಹ್ಞೂ
ಇದಕ್ಕೆ ಯಾವುದೇ ಒಂದು ಇವಾಗ ಸಿನಿಮಾ ಅಂದ ತಕ್ಷಣ ಸಿನಿಮಾಗೆ ಬೇಕಾಗಿರೋ ಅಂಥ ಒಂದಷ್ಟು ಸಿದ್ಧ ಸೂತ್ರಗಳಿರುತ್ತೆ. ಸೊ ಅದನ್ನು ಪೂರ್ತಿ ಬಿಟ್ಟಿದ್ದೀನಿ ಅಂತಲೂ ಹೇಳೋಕ್ಕಾಗಲ್ಲ, ಪೂರ್ತಿಯಾಗಿ ಅದನ್ನೇ ಫಾಲೋ ಮಾಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಅದರದ್ದು ಒಂದು ಗ್ರಾಮರ್ ಇದ್ದೇ ಇರುತ್ತೆ. But at the same time art movie ಅಲ್ಲ ಇದು, ಮೇನ್ ಸ್ಟ್ರೀಮ್ ಮೂವಿನೇ.
ಓಕೆ, ಮೇನ್ ಸ್ಟ್ರೀಮ್ ಮೂವಿ. ಹ್ಞೂ
ಎಂಟರ್ಟೈನ್ಮೆಂಟ್ ತುಂಬಾ ಇರುತ್ತೆ, ತುಂಬ ಫನ್ ಇರುತ್ತೆ.
ಹ್ಞೂ ಹ್ಞೂ
ಜೊತೆಗೆ ಒಂದು ಇವತ್ತು ನಾವೆಲ್ಲರೂ ನಾ ವಿಷಯ ಹೊರಗಡೆ ಬಂದ ತಕ್ಷಣ ನನಗೆ ತುಂಬ ನಂಬಿಕೆ ಇದೆ, ಈ ಸಬ್ಜೆಕ್ಟು ಈ ಕತೆ ಪ್ರತಿಯೊಬ್ಬರಿಗೂ ಹೇಳಬೇಕಿತ್ತು ಅಂತ. ಆ ಥರದ್ದು ಒಂದು ಕತೆನ ನಿಮ್ಮ ಮುಂದೆ ತರ್ತಾ ಇದ್ದೀನಿ.
ಓಕೆ, ಸೂಪರ್ ಸೂಪರ್. ಸೊ ಇವಾಗ ಒಂದು ಕಮರ್ಷಿಯಲ್ ಟಚ್ಚು, ಪ್ಯಾನ್ ಇಂಡಿಯಾ ಇದೆಲ್ಲದರ ಮಧ್ಯ ಒಂದು ಸುಂದರವಾದ ಕಥೆಯ ಮೂಲಕ ಸಿನಿಮಾವನ್ನು ತೋರಿಸೋದಿದೆಯಲ್ಲ, ಸೊ ಅದೊಂದು ಡಿಫ್ರೆಂಟ್ ಆದಂತಹ ಪ್ರಯತ್ನ. ನಾವೆಲ್ಲರೂ ಕೂಡ ರಂಜನಿ ಅವರನ್ನು ಒಬ್ಬರು ನಟಿಯಾಗಿ ತುಂಬ ಜನಕ್ಕೆ ಗೊತ್ತು. ಅದಾದಮೇಲೆ ನೀವು ಕತೆಗಳನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಕನ್ನಡದ ಪ್ರೀತಿ ಬಹಳಷ್ಟಿದೆ ರಂಜನಿ ಅವರಿಗೆ ಅನ್ನೋದು ಗೊತ್ತಾಯಿತು. ಸೊ ಈಗ ನಿರ್ದೇಶನದ ಪ್ರಯತ್ನ ಕೂಡ. ಈ ಕನ್ನಡದ ಪ್ರೀತಿ ನಿಮಗೆ ಮುಂಚೆಯಿಂದನೂ ಇತ್ತಾ ಅಥವಾ ಆ kannadathi ಸೀರಿಯಲ್ಲಿಂದ ಕನ್ನಡದ ಪ್ರೀತಿ ಶುರುವಾಯ್ತಾ, ಹೇಗೆ?
ನಾನು ನಂದು ಹಿಂದಿನ ಕನ್ನಡ kannadathi ಬಿಟ್ಟು ಹಿಂದಿನ ಸೀರಿಯಲ್ಗಳನ್ನ ನೋಡಿದ್ರು ನನ್ನ ಭಾಷೆ ಏನೂ ಬದಲಾಗಿಲ್ಲ, ನಾನು ಹೀಗೆ ಮಾತಾಡ್ತಾ ಇದ್ದಿದ್ದು ಯಾವಾಗಲೂ.
ಬದಲಾಗಿಲ್ಲ. ಹ್ಮ್ ಹ್ಮ್
kannadathi ಮೂಲಕ ಅದರಲ್ಲೂ ಸರಿಗನ್ನಡಂ ಗೆಲ್ಗೆ ಸಬ್ ಆ ಸೆಗ್ಮೆಂಟಿಂದ ನನ್ನ ಒಂದು ಅದನ್ನು ಮಾಡುವಾಗ ಭಾಳ ಪ್ರೀತಿಯಿಂದ ಮಾಡಿದೆ. ಆ ಸೀರಿಯಲ್ ಮುಗುವಾಗ ನನಗೆ ಸೀರಿಯಲ್ ಮುಗ್ದಾಗ ಬೇಜಾರೇ ಆಗಲಿಲ್ಲ. ಅಂದರೆ ಅಲ್ಲಿರೋ ಪಾತ್ರಗಳೆಲ್ಲ ಬಿಡಿ ಎಲ್ಲ ಮುಗ್ದೋಗತ್ತೆ, ಆ ಕತೆಗಳು ಇನ್ನೂ ಬರ್ತಾ ಬರ್ತಾ ಹಳ್ಳಕ್ಕೆ ಹಿಡಿಯೋ ಬದಲು ಚೆನ್ನಾಗಿರುವಾಗ ಮುಗಿದ್ರೆ ಒಳ್ಳೇದು ಅನ್ನೋ ಥರ ಇತ್ತು.
ಓಕೆ. ಹ್ಮ್ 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 ಹ್ಮ್
ಬಟ್ ಸರಿಗನ್ನಡಂ ಗೆಲ್ಗೆ ಆ ಆ ಕೊನೆ ಎಪಿಸೋಡ್ ಮಾಡುವಾಗ ನನಗೆ ಎಲ್ಲೋ ಒಂದು ಕಡೆ ನೋವಾಯಿತು ನನಗೆ. ಆ ಕೊನೆ ಸಿ ಅದನ್ನು ಹೇಳೋಕ್ಕೆ ನನಗೆ ಒಂದು ಸ್ವಲ್ಪ ಮನಸ್ಸು ಗಂಟ್ಲೆಲ್ಲ ಗದ್ಗದಿತವಾಗಿ ಸ್ವಲ್ಪ ಪಾಸ್ ತಗೊಂಡು ಒಂದು ಸ್ಕೂಲ್ನ ಮಿಸ್ ಮಾಡೋ ಒಂದು ಫೀಲ್ ಬಂತು ನನಗೆ.
ಹ್ಮ್ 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 ಓಕೆ ಓಕೆ ಸೊ ಈ ಪ್ರೀತಿನೇ ನಾವು ಸಿನಿಮಾದಲ್ಲೂ ಕೂಡ ಕಾಣ್ಬೋದಾ? ಅಂದರೆ ಪೂರ್ತಿ ಕನ್ನಡದ ಭಾಷೆಗಿನ ಪ್ರೀತಿ ಆ ಥರದ್ದೇನಾದರೂ ಎಳೆ ಇರಬಹುದಾ ಡಿಕ್ಕಿಯಲ್ಲಿ?
ಅಂದರೆ ನಾವು ಈಗ ಕನ್ನಡತಿಲಿ ನಾವು ಭಾಷೆ ಬಗ್ಗೆ ತುಂಬ ಮಹತ್ವ ಕೊಟ್ಟು ಸರಿ ತಪ್ಪುಗಳನ್ನೆಲ್ಲ ಹೇಳ್ತಾ ಇದ್ವಿ.
ಹೌದು.
ಸಿನಿಮಾ ಅಂತ ಬಂದಾಗ ನಾವು ಆಡು ಭಾಷೆ ಮೇಲೆ ತುಂಬ ಮುಖ್ಯ ಅಲ್ಲಿ ಸರಿ ತಪ್ಪುಗಳಿಗಿಂತ ಹೆಚ್ಚಾಗಿ ಆಡ್ಭಾಷೆ ಆ ಕನೆಕ್ಟಿವಿಟಿನೇ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ.
ಹ್ಮ್ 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 ಹ್ಮ್
ಬಟ್ ಅದನ್ನೇ ಇಟ್ಕೊಂಡು ಒಂದು ಸೀನ್ ಅಂತೂ ಇದೆ, ಒಂದು ಮಹ ಒಂದು ಬಹಳ ಮಹತ್ವವಾದ ಸೀನ್ ಇದೆ.
Okay, super. So ಸಾಮಾನ್ಯವಾಗಿ ಕನ್ನಡದಲ್ಲಿ ನೋಡಿದಾಗ ಮಹಿಳಾ ನಿರ್ದೇಶಕಿಯರ ಸಂಖ್ಯೆ ಬಹಳಷ್ಟು ಕಡಿಮೆ ಆಯಿತಾ? ಅದ್ರ ಮಧ್ಯೆ ಒಂದಿಷ್ಟು ಪ್ರಾಬ್ಲಮ್ಸ್ಗಳು, ಚಾಲೆಂಜಸ್ಗಳು ಇದ್ದೇ ಇರುತ್ತೆ. ಸೊ ನೀವು ಆ ಥರದ್ದು ಏನಾದರೂ ಫೇಸ್ ಮಾಡಿದ್ರಾ?
ನಿರ್ದೇಶನ ಇವತ್ತಿನ ಮಟ್ಟಕ್ಕೆ ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಇದೊಂದು ಸಾಹಸನೇ. ನಾಳೆ ನಮಗೆ ಹಣ ಎಲ್ಲಿಂದ ಬರುತ್ತೆ ಸಿನಿಮಾ ಮಾಡಿದಾಗ, ಅದು ಏನಾಗುತ್ತೆ ಯಾವುದೂ ಗೊತ್ತಿಲ್ಲದೇ ಮಾಡೋವಂಥದ್ದು.
ಕರೆಕ್ಟ್. ಹ್ಞೂ ಹ್ಞೂ
ಸೊ ಅದು ನನಗೇನು ಮಹಿಳಾ ನಿರ್ದೇಶಕಿ ಅಂತ ವಿಭಿನ್ನವಾಗಿ ನನಗೆ ಹೊಸ ಥರದ ಕಷ್ಟ ಆಯಿತು ಅಂತ ಏನು ಅನಿಸಲ್ಲ. ಪ್ರತಿಯೊಬ್ಬ ನಿರ್ದೇಶಕನಿಗೂ ಅದಿದ್ದೇ ಇರುತ್ತೆ.
ಹ್ಞೂ ಹ್ಞೂ
ಹಾಗೆ ನೋಡಿದ್ರೆ ನನ್ನ ಬರವಣಿಗೆ ಮೂಲಕ ನಾ ಬಂದಿದ್ದರಿಂದ ನನ್ನನ್ನು ನನ್ನ ಕತೆ ಹೇಳ್ತೀನಿ ಅಂತ ಬಂದಾಗ ಗಂಭೀರವಾಗಿ ತೊಗೊಂಡ್ರು ಜನ. ಆ ಥರ ಒಂದು ಅಡ್ವಾಂಟೇಜ್ ಇತ್ತು ಅಂತ ಅನ್ಕೋತೀನಿ.
ಓಕೆ, ನೈಸ್. ಹ್ಞೂ ಹ್ಞೂ
ಯಾಕಂದರೆ ಇವಳೇನು ಮಾಡ್ತಾಳೆ ಅಥವಾ ಇವನೇನು ಮಾಡ್ತಾನೆ ಅಂತ ಒಂಥರ ಹೊಸ ನಿರ್ದೇಶಕರಿಗೆ ಒಂದು ಮುಖ ಮುರಿಯೋ ಒಂದಿರುತ್ತಲ್ಲ, ಅದು ನನಗೆ ಎಲ್ಲೂ ಫೇಸ್ ಮಾಡಲಿಲ್ಲ.
ಹ್ಞೂ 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 ನೈಸ್.
ಅದ್ರ ಜೊತೆಗೆ ನಾನು ಇದಕ್ಕೆ ಮುಂಚೆ ಕೂಡ ಸ್ಕ್ರಿಪ್ಟ್ ವರ್ಕ್ ಮಾಡ್ತಾ ಬಂದಿದ್ದೀನಿ.
ಹ್ಞೂ ಹ್ಞೂ
ಸಿನಿಮಾ ರೈಟಿಂಗ್ ನನಗೆ ಆಲ್ಮೋಸ್ಟ್ ಐದಾರು ವರ್ಷ ಆಯಿತು ನಾನು ಸ್ಕ್ರಿಪ್ಟ್ ರೈಟಿಂಗ್ ಶುರು ಮಾಡಿ.
ಹ್ಞೂ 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 ನೈಸ್.
ಟೆಲಿವಿಷನ್ಗೂ ಒಂದು ಸ್ಕ್ರಿಪ್ಟ್ ರೈಟಿಂಗ್ ಮಾಡಿದ್ದೀನಿ.
ಓಕೆ.
ಸೊ ನಿರ್ದೇಶನ ಅನ್ನೋದು ಒಂದು ಹೊಸ್ತು ಬಿಟ್ಟರೆ screen writing was always there.
ಹ್ಞೂ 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 ಸೊ ಇದ್ರ ಮಧ್ಯ ಸ್ಕ್ರೀನ್ ಸ್ಪೇಸ್ನ ಏನಾದರೂ ಮಿಸ್ ಮಾಡ್ಕೋತಿದ್ದೀರಾ?
ಇಲ್ಲ,
ಇಲ್ಲ. ಸೊ ಇದರಲ್ಲೇ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀರಾ.
ಹೌದು.
ಸೊ ನಿಮ್ಮ ಕಾಲೇಜ್ ಡೇಸ್ಗಳು ಅಥವಾ ನಿಮ್ಮ ಸ್ಕೂಲ್ ಡೇಸಲ್ಲಿ ಸೊ ಈ ಥರದ್ದು ಒಂದು ನಾನು ಯಾವತ್ತೋ ಮುಂದೊಂದು ದಿನ ನಿರ್ದೇಶಕಿ ಆಗ್ತೀನಿ ಅಥವಾ ನಟಿ ಆಗ್ತೀನಿ ಅಂತ ಯಾವತ್ತಾದರೂ ಅಂದ್ಕೊಂಡಿದ್ರಾ? ಅಥವಾ ಅದ್ರ ಇಂಟ್ರೆಸ್ಟಿಂದ ಅದ್ರ ಮೇಲೆ ಏನಾದರೂ ಕೆಲಸ ಮಾಡಿದ್ದು?
ನನಗೆ ಒಂಥರ ಒಂದು ಒಂದು ವಿಚಿತ್ರವಾದ ಟ್ರೇಟ್, ಪರ್ಸ್ನಾಲಿಟಿ ಟ್ರೇಟ್ ಇದೆ. ಏನಂದರೆ ಎರಡು ತಿಂಗಳ ಹಿಂದಿನ ನನ್ನನ್ನು ನಾನು ರಿಲೇಟ್ ಮಾಡ್ಕೊಳಕ್ಕಾಗಲ್ಲ.
ಓಕೆ ಓಕೆ
ಅದೇನೋ ನನಗೆ ಗೊತ್ತಿಲ್ಲ, ನನಗೆ ಜೀವನದಲ್ಲಿ ಹಿಂತಿರುಗಿ ನೋಡೋದು ಅಷ್ಟೊಂದು ಅಭ್ಯಾಸನೇ ಇಲ್ಲ. ಅದು ಅದನ್ನು ನೋಡಿಬಿಟ್ಟು ನಾನು ಸಂತೋಷ ಪಡೋದು, ಇಷ್ಟು ಮಾಡಿಬಿಟ್ಟಿದ್ದೀನಿ, ಅದು ಚೆನ್ನಾಗಾಗ್ಬಿಡ್ತು.
ಹ್ಞೂ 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 ಹ್ಞೂ
ನನಗೆ ಯಾವಾಗಲೂ ಬರೀ ಭವಿಷ್ಯನೇ ಯೋಚನೆ ಬರುತ್ತೆ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು, ಮತ್ತು ಅದು ರಿಪಿಟೇಟಿವ್ ಆಗಿರೋದ್ರೆ ನಂಗೆ ಇಷ್ಟನೇ ಆಗಲ್ಲ.
ಓಕೆ, ಮುಂದೆ ಏನು ಮಾಡೋದು? ಹ್ಞೂ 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 ಓಕೆ.
ಆ ಒಂದು ಕಾರಣದಿಂದನೇ ಅದು ಒಂದು ಮುಖ್ಯವಾದ ಕಾರಣ ಈ ಕ್ಷೇತ್ರ ನನ್ನನ್ನು ಇಷ್ಟಪಟ್ಟು ನನ್ನ ಇಲ್ಲಿರೋಕ್ಕೆ, ನಾನು ಮುಂದುವರಿಯೋದಕ್ಕೆ ಕಾರಣ ಅಂತ ಕಾಣುತ್ತೆ.
ಹ್ಞೂ ಹ್ಞೂ
ನನಗೆ ಎಲ್ಲೋ ಒಂದು ಕಡೆ ಒಂದೇ ಒಂದೇ ಕೆಲಸನ ವರ್ಷಾನುಗಟ್ಲೆ ಮಾಡೋಕ್ಕಾಗೋದಿಲ್ಲ.
ಓಕೆ
ಅದು ಎಷ್ಟರ ಮಟ್ಟಿಗೆ ಸರಿ ನನಗೆ ಗೊತ್ತಿಲ್ಲ.
ಓಕೆ.
ಬಟ್ ಫಾರ್ಚುನೇಟ್ಲಿ ಇಲ್ಲಿ ತನಕ ನಾನು ಹೊಸತೇನೇನೋ ಮಾಡ್ತೀನಿ ಅನ್ನೋ ಥರ ಟ್ರೈ ಮಾಡಿದಾಗ ಅದಕ್ಕೊಂದು ಪ್ರಕೃತಿ ಸಪೋರ್ಟಿವ್ ಆಗಿ ಬಂದಿದೆ ಈ ನಿರ್ದೇಶನನೂ ಆ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಕಾಲೇಜ್ ಡೇಸಲ್ಲಿದ್ದಾಗ ನನಗೆ ಅಷ್ಟು ತುಂಬ ಮುಂದಿನ ಯೋಚನೆಗಳಿರಲಿಲ್ಲ.
ಹ್ಞೂ ಹ್ಞೂ
ನನಗೆ ಒಂದು ಕ್ಲಾರಿಟಿ ಇತ್ತು, ನನಗೆ ಯಾವ ಜಾಬ್ ಮಾಡೋದು ಇಷ್ಟ ಇಲ್ಲ, ಬಟ್ ಬ್ಯಾಕಪ್ಪಾಗಿ ನನಗೆ ಡಬಲ್ ಡಿಗ್ರಿ ಮಾಡಿಬಿಡೋಣ ಅಂತ ಡಿಗ್ರಿ ಇರುವಾಗ ನನಗೆ ಈ ಟೆಲಿವಿಷನ್ ಎಲ್ಲ ಶುರು ಮಾಡಿದೆ.
ಬೇಕು. ಹ್ಞೂ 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 ಹ್ಞೂ
ಬಟ್ ಸೀರಿಯಲ್ ಕಂಟಿನ್ಯೂ ಆಗ್ತಾಯಿತ್ತು. ನಮ್ಮ ಮನೇಲೆಲ್ಲ ಬೈತಾರೆ ಅಂತ ಹೇಳಿ ಒಂದು ಇನ್ನೊಂದು ಡಿಗ್ರಿ ಮಾಡಿದ್ದು. ಬಟ್ ಅಷ್ಟರೊಳಗಾಗಲೇ ಸಿನಿಮಾಗೆ ಬಂದುಬಿಟ್ಟಿದ್ದೆ ನಾನು.
ಹ್ಞೂ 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 ಹ್ಞೂ
ರಾಜಹಂಸ ಫಸ್ಟ್ ಸಿನಿಮಾ ಆಯಿತು. ಆ ಸಿನಿಮಾ ನೋಡಿದ್ಮೇಲೆ ಅಂತೂ ನನಗೆ ಸಿನಿಮಾದವರು ಅದರಲ್ಲಿ ಹಾಕೋ ಪ್ಯಾಷನ್ ಇದೆಯಲ್ಲ, ನನ್ನನ್ನು I think I belong to this place ಅಂತ ಅನಿಸ್ತು.
Nice nice. So ಈ ಪ್ಯಾಷನ್ಗೆ ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಹೇಗಿದೆ?
ಮುಂಚೆ ಭಯ ಪಡ್ತಾಯಿದ್ರು ಎಲ್ಲರ ಮನೇಲೂ.
ಹ್ಞೂ
ಆ್ಯಕ್ಚುಲಿ ಇವಾಗೇನು ಭಯ ಪಡೋವಂಥದ್ದು ಇಲ್ಲ ಅಂತ ಕಾಣಿಸುತ್ತೆ. ಎಲ್ಲರಿಗೂ ಈಗ ಸೋಷಿಯಲ್ ಮೀಡಿಯಾಲೆಲ್ಲ ನೋಡ್ತಿರ್ತಾರೆ, ತುಂಬ ಟ್ರಾನ್ಸ್ಪರೆನ್ಸಿ ಇದೆ, ಹೇಗೆ ಕೆಲಸ ನಡೆಯುತ್ತೆ, behind the scenes B T S ಎಲ್ಲ ಹಾಕ್ತಿರ್ತಾರೆ ಎಲ್ಲರೂ.
ಹ್ಞೂ ಹ್ಞೂ
ಟೆಲಿವಿಷನ್ಗಿಂತ ಇನ್ನೂ ಚೆನ್ನಾಗಿ ಈ ರೀಲ್ಸ್ ಅವರೇ ಇನ್ನೂ ಎಷ್ಟೊಂದು ಚೆನ್ನಾಗಿರೋ ಕ್ವಾಲಿಟಿ ಕಂಟೆಂಟ್ ಕೊಡ್ತಾ ಇರ್ತಾರೆ ಎಷ್ಟೊಂದು ಸಲ.
ಹೌದು ಹೌದು.
ಸೊ ಇವತ್ತಿನ ಮಟ್ಟಕ್ಕೆ ಅಂಥ ಭಯದ್ದೇನು ವಾತಾವರಣ ಇಲ್ಲ.
ಓಕೆ. ಆ್ಯಂಡ್ ಕನ್ನಡ ಭಾಷೆ ಅಂತ ಬಂದಾಗ ಹೋರಾಟ ಮಾಡಿನೇ ಅದನ್ನು ಉಳಿಸ್ಕೋಬೇಕು ಅನ್ನುವಂಥ ಮನೋಭಾವ ಸಾಕಷ್ಟು ಜನಕ್ಕಿದೆ. ನಿಮ್ಮ ಪ್ರಕಾರ ಒಂದು ಭಾಷೆ ಉಳಿಬೇಕು ಅಂದರೆ ನಾವು ಏನು ಮಾಡಬೇಕು?
ಬಳಸ್ಬೇಕಷ್ಟೆ.
ಹ್ಞೂ ಹ್ಞೂ
ಅಂದರೆ ಯಾರು ಯಾವುದೇ ಭಾಷೆಯಲ್ಲಿ ಮಾತಾಡ್ಸಿದ್ರು ನಾನು ಒಂದು ವಿಷಯ ಹೇಳ್ತೀನಿ, ನನ್ನ ನನ್ನ ಹುಡುಗ ನಾನು ಇವಾಗ ರೋ ರಸ್ತೆಯಲ್ಲಿ ಹೋಗುವಾಗ ಯಾವ್ದಾದ್ರು ಸ್ಕೂಲ್ ಕಾಲೇಜ್ ಮಾಡಿ ಮುಂದೆ ಹೋಗುವಾಗ ನೋಡಿ, ಹುಡುಗರು ಕನ್ನಡದಲ್ಲಿ ಮಾತಾಡ್ತಾರೆ, ಹುಡುಗಿರೇ ಮಾತಾಡಲ್ಲ <laughs> ನಿಜವಾಗ್ಲೂ.
ಹ್ಞೂ ಹುಡುಗಿರು ಮಾತಾಡಲ್ಲ. ಓಕೆ.
ಆಮೇಲೆ ನಮ್ಮ ಹತ್ರ ಬಂದಾಗ ಅದು ನನಗೂ ಆಗಿದೆ, ನನ್ನ ಯಾರೋ ಒಬ್ಬರು ಹೊಸಬ್ರು ಬರ್ತಾರೆ ಅಂತ ಅಂದ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಒಂದು ಮನೆಯಲ್ಲಿ ಒಂದು ಹುಡುಗ ಇರ್ತಾನೆ, ಒಂದು ಹುಡುಗಿ ಇರ್ತಾನೆ, ಅಣ್ಣ ತಂಗಿ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಅಣ್ಣ ಬಂದ್ಬಿಟ್ಟು ಅಚ್ಚ ಕನ್ನಡದಲ್ಲಿ ಮಾತಾಡ್ತಾನೆ ಅಂದ್ಕೊಳ್ಳಿ, ತಂಗಿ ಬಂದ್ಬಿಟ್ಟು ಇಂಗ್ಲೀಷ್ನಲ್ಲಿ ಶುರು ಮಾಡಿದ್ರೆ ನನಗೂ ಅದು ಹಾಗೆ ರೆಸ್ಪಾಂಡ್ ಮಾಡ್ಬೇಕನ್ಸುತ್ತೆ. ಆಮೇಲೆ ನೆನ್ಪು ಮಾಡಿಕೊಂಡು ಇದು ಯಾಕೆ ನಾನು ನಾನು ಕನ್ನಡದವಳು, ಅವರು ಅವರು ಕನ್ನಡದವರು, ನಾವು ಯಾಕೆ ಭಾಷೆನ ಬದಲಾಯಿಸ್ಕೊಂಡು ಮಾತಾಡ್ತಿದ್ದೀವಿ ಅಂತ.
ಮಾತಾಡಬಾರ್ದು
ಅದು ಅದು ಹೇಗೋ ಗೊತ್ತಿಲ್ಲ, ಅದು ನಮ್ಮ ನಮ್ಮ ಕಾಲೇಜಲ್ಲೂ ಇತ್ತು, ಇವತ್ತಿಗೂ ಇದೆ. ಯಾವುದೇ ಸ್ಕೂಲ್ ಕಾಲೇಜಲ್ಲಿ ಒಂದು ಗುಂಪು ಗುಂಪು ನೋಡ್ತಾ ಇದ್ರೆ ಹುಡುಗರು ಗ್ಯಾಂಗು ಆಲ್ಮೋಸ್ಟ್ ಇರ್ತಾರೆ, ಕನ್ನಡ ಇಂಗ್ಲೀಷ್ ಮಾತಾಡೋರು ಇರ್ತಾರೆ.
ಕನ್ನಡ. ಹ್ಞೂ ಹ್ಞೂ ಹ್ಞೂ
ಹುಡುಗರ ಗ್ಯಾಂಗೆಲ್ಲ ಈ ಕನ್ನಡದಲ್ಲಿ ಮಾತಾಡ್ತಿರ್ತಾರೆ, ಹುಡುಗಿರ ಗ್ಯಾಂಗೆಲ್ಲ ಇಂಗ್ಲೀಷ್ನಲ್ಲಿ ಮಾತಾಡ್ತಿರ್ತಾರೆ.
<laughs> ಓಕೆ.
ತಪ್ಪು ಅಂತ ಹೇಳೋಕ್ಕಾಗಲ್ಲ, ಆದರೆ ಅಭಿಮಾನ ಉಳಿಸ್ಕೋಬೇಕು ಅಂತ ಹೇಳ್ತೀನಿ
ಹೆಚ್ಚು ಹೆಚ್ಚು ಬಳಸಿದಷ್ಟು ನಮ್ಮ ಭಾಷೆ ಉಳಿಯುತ್ತೆ ಅಂತ.
ಅಷ್ಟೇ, ಸಿಂಪಲ್, ಇನ್ನೇನಿಲ್ಲ.
ಓಕೆ. ನಿಮಗೆ ಶೂಟಿಂಗ್ ಸೆಟ್ಟಲ್ಲಿ ತುಂಬ ಬೋರ್ ಆಗುವಂತಹ ಸೀನ್ ಯಾವುದು?
ಓ ಇವತ್ತಿನ ಮಟ್ಟಿಗೆ ನಾನು ನಿರ್ದೇಶಕಿಯಾಗಿ ನನಗೆ ಬೋರ್ ಆಗೋದಕ್ಕೆ ಒಂದು ಸೆಕೆಂಡು ಟೈಮ್ ಇರಲ್ಲ.
ಸಿಚುವೇಶನ್ಸ್? ಓಕೆ.
ನನಗೇನೂ ಬೋರ್ ಆಗೋಕ್ಕಾಗಲ್ಲ. ಈ ಈ ಸೀನ್ ಆಯಿತಾ, ನೆಕ್ಸ್ಟ್ ಏನು, ಈ ಸೀನಲ್ಲಿ ಇದು ಚೆನ್ನಾಗಿ ಬರ್ತಿದೆಯಾ, ನೆಕ್ಸ್ಟ್ ಶಾಟ್ ಯಾವ್ದು ತೆಗಿಬೇಕು, ಯಾರ್ಯಾರು ಬೇಕು ಆರ್ಟಿಸ್ಟು, ಈ ಥರ ಹೋಗ್ತಿರುತ್ತೆ ಬಿಟ್ಟರೆ ಶೂಟಿಂಗಲ್ಲಿ ಬೋರ್ ಆಗೋಷ್ಟು ಸಮಯನೇ ಇಲ್ಲ ನನಗೆ.
ಹ್ಞೂ ಇಲ್ಲ. ಓಕೆ. ಸೊ ಯಾವತ್ತಾದರೂ ಆನ್ ಸ್ಕ್ರೀನಲ್ಲಿ ಕ್ರಶ್ ಆಗಿರೋದು ಯಾವುದಾದ್ರೂ ಇದೆಯಾ?
ಹೇಳಿದ್ದೀನಿ ನಾನು ಆಗಾಗ ಕ್ರಶ್ ಅಲ್ಲ, ನನ್ನ ಅಪ್ರಿಸಿಯೇಷನ್ಸ್ ಹೇಳಿದ್ದೀನಿ.
ಓಕೆ ಓಕೆ, ನೈಸ್. ನಿಮ್ಮ ಫಸ್ಟ್ ಸ್ಯಾಲ್ರಿ?
ಮುಂಚೆನೇ ಹಂಗಾರೆ ಸ್ಯಾಲ್ರಿಗಿಂತ ಮುಂಚೆ ಬಂದಿತ್ತು ನನಗೆ.
ಹ್ಞೂ ಹ್ಞೂ
I think ನನಗೇನು ತುಂಬ ಕಮ್ಮಿ ಸ್ಯಾಲ್ರಿ ಏನು ಬಂದಿಲ್ಲ, ಒಂಬತ್ತು ಮುಕ್ಕಾಲು ಸಾವಿರನೋ ಹತ್ತು ಸಾವಿರ ಏನೋ ಬಂದಿತ್ತು.
ಓಕೆ ಓಕೆ ನೈಸ್. ಅದು ಆ್ಯಕ್ಟಿಂಗಿಗೆನಾ ಅಥವಾ ಬೇರೆ ಏನಾದರೂ ಜಾಬ್?
ಓ ಓ ಆ್ಯಕ್ಚುಲಿ ಅದಕ್ಕಿಂತ ಮುಂಚೆಂದಿದೆ, ಕರೆಕ್ಟ್. ನಾನು ಸೆಕೆಂಡ್ ಪಿ ಯು ಸಿನಲ್ಲಿದ್ದಾಗ ಒಂದು ಸಮ್ಮರ್ ಕ್ಯಾಂಪ್ನಲ್ಲಿ ಟೀಚಿಂಗ್ ಮಾಡ್ತಾಯಿದ್ದೆ, ಅಂದರೆ ಬರೀ ಬೇಸಿಗೆ ಶಿಬಿರಕ್ಕೆ ಆಗ ಮಕ್ಕಳಿಗೆ ಹೇಳ್ಕೊಡೋದು.
ಹ್ಞೂ ಓ ಓಕೆ. ಹ್ಞೂ ಹ್ಞೂ
ಆಗ ಮ್ಯೂಸಿಕ್ಕು ಮತ್ತು ಸಣ್ಣ ಪುಟ್ಟ ಆಟ ಆಡಿಸೋದು, ಪೇಂಟಿಂಗ್ ಅದೆಲ್ಲ. ಅದು ಮೂರುವರೆ ಸಾವಿರ ಏನೋ ಇತ್ತು.
Okay, super. So ಒಂದು ಕನ್ನಡ ಸಿನಿಮಾ ಇದ್ರಲ್ಲಿ ನಾನು ಆ್ಯಕ್ಟ್ ಮಾಡಿದರೆ ಚೆನ್ನಾಗಿರ್ತಾ ಇತ್ತು ಅಂತ ಅನಿಸಿರೋದು <laughs> ಯಾವುದಾದ್ರೂ ಒಂದು?
ಓ, ಇಷ್ಟೊಂದಿದೆ. ಒಳ್ಳೊಳ್ಳೆ ಸಿನಿಮಾಗಳು ನೋಡಿದಾಗ, ಅದರಲ್ಲೂ ಒಂದು ಒಳ್ಳೆ ಪಾತ್ರ ನೋಡಿದಾಗ ನನಗೂ ಅದು ಅದನ್ನ ನಾನು ಮಾಡಬೇಕು ಅಂತ ಅನಿಸುತ್ತೆ.
ಹ್ಞೂ
ಈಗ ತಕ್ಷಣಕ್ಕೆ ನೆನಪಾಗ್ತಾ ಇಲ್ಲ.
ಓಕೆ, ಸೊ ನಿಮ್ಮ ಲಾಸ್ಟ್ ವಾಟ್ಸಪ್ ಮೆಸೇಜ್ ಯಾರಿಗೆ ಕಳಿಸಿರೋದು? ಮೋಸ್ಟ್ಲಿ ಇವಾಗ <laughs>
ಇಲ್ಲಿ ಜೂಲಿಯಸ್ ಶರ್ಮಾ ಇಲ್ಲಿ ಬಂದಿದ್ದೀನಿ, ರೀಚ್ ಆಯಿತು ಅಂತ ಅಂದೆ.
ಇಲ್ಲ, ಆ್ಯಕ್ಚುಲಿ ಇವಾಗ ನೀವು ನನಗೆ ಕಳಿಸಿರೋದು. ಸೊ director ಆಗಿ ನಿಮ್ಗೆ ಯಾವುದಾದ್ರೂ ಒಂದು ಸೂಪರ್ ಹೀರೋ ಪವರ್ ಸಿಗುತ್ತೆ ಅಂತ ಅಂದರೆ, ಸೊ ಯಾವುದನ್ನು ಕರೆಕ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಓ, ಏನು ಗೊತ್ತಾ, ಅದು ತುಂಬ ಇಂಪಾರ್ಟೆಂಟು. ಹೀಗೆ ನನಗೆ ಒಂದು ನನ್ನ ಡೈರೆಕ್ಟ್ರಾಗಿ ಒಂದು ಪವರ್ ಇದ್ದರೆ ನಾನು ರೆಡಿ ಅಂದ ತಕ್ಷಣ ಎಲ್ಲ ರೆಡಿ ಆಗಿಬಿಡಬೇಕು.
ಹ್ಞೂ ಓಕೆ.
ಒಂದು ಸೆಕೆಂಡಿಗೆ ಯಾರೂ ಇದೊಂಚೂರು ಲೇಟು, ಇದೊಂದು ಸ್ವಲ್ಪ ಇದು, ಇನ್ನೂ ಆರ್ಟಿಸ್ಟ್ ರೆಡಿ ಆಗಿಲ್ಲ, ಇನ್ನೊಂದು ಲೆನ್ಸ್ ಚೇಂಜು ಏನೂ ಇರಬಾರ್ದು.
<laughs> ಹ್ಞೂ ಹ್ಞೂ
ರೆಡಿ ಅಂದರೆ ರೆಡಿ ಇದ್ಬಿಡಬೇಕು. ಆ ಥರದ್ದು ಒಂದು ಪವರ್ ಇರಬೇಕು. Wow wow wow, this is much needed.
okay, super. Okay, so in case ಏನಾದರೂ ಇವಾಗ ಆಲ್ರೆಡಿ ತೆಗೆದಿರುವಂತಹ ಶಾರ್ಟ್ಸನ್ನು ಮತ್ತೆ ಪುನಃ ಯಾವುದಾದ್ರೂ ಒಂದು ಕರೆಕ್ಟ್ ಮಾಡಿ ತೆಗಿಬೋದಾಗಿತ್ತು ಅಥವಾ ಇಂಪ್ರೂವೈಸ್ ಮಾಡ್ಬೋದಾಗಿತ್ತು, ಸೊ ಆ ಥರದ್ದೇನಾದರೂ ನಿಮಗೆ ಪುನಃ ಏನು ರೀಲೋಡ್ ಮಾಡುವಂಥ ಪವರ್ ಸಿಕ್ಕಿದ್ರೆ ಯಾವ scene?
ಅಯ್ಯಯ್ಯೋ, ಆ ಥರ ಏನಿಲ್ಲ Touch. ನಮ್ಮ ಸಿನಿಮಾ ಫಸ್ಟ್ ಮುಗೀಲಿ, ಮತ್ತೆ ರೀಶೂಟ್ ಯಾವುದು ಬೇಡ.
Okay, so in case ಏನಾದರೂ ನಿಮ್ಮ ಕೋ ಆ್ಯಕ್ಟರನ್ನು ಚೂಸ್ ಮಾಡುವಂಥ ಪವರ್ ಸಿಕ್ತು ನಿಮಗೆ, ಯಾವುದೋ ಒಂದು ಸಿನಿಮಾದಲ್ಲಿ, ಒಂದು ಬಿಗ್ ಬ್ಯಾನರ್ ಸಿನಿಮಾದಲ್ಲಿ ಅವಕಾಶ ಸಿಕ್ತು ನಿಮಗೆ ಡಿರೆಕ್ಟ್ ಮಾಡೋಕ್ಕೂ ಆ್ಯಕ್ಟ್ ಮಾಡೋಕ್ಕೂ ಎನಿಥಿಂಗ್, ಸೊ ಒಬ್ಬರನ್ನ ನೀವು ಚೂಸ್ ಮಾಡಬಹುದು ಅಂಥೇಳಿ ಆ ರೈಟ್ಸ್ ಕೊಡ್ತಾರೆ, ನೀವು ಯಾರನ್ನ?
ನಂಗೆ ಸುದೀಪ್ ಸರ್ ಜೊತೆ ವರ್ಕ್ ಮಾಡೋಕ್ಕೆ ಇಷ್ಟ.
Super super. So ನಿಮ್ಮ first crush name?
First crush name ನನ್ನ ನನ್ನ ಕ್ಲಾಸ್ಮೇಟು, ಹೆಸರೆಲ್ಲ ಬೇಡ ಬಿಡಿ, ಮದುವೆ ಗಿದ್ವೆ ಆಗಿರುತ್ತೆ ಇವಾಗ.
ಹ್ಞೂ ಓಕೆ, ಹೆಸರೆಲ್ಲ ಬೇಡವಾ? <laughs> ಓಕೆ, ಸೊ ಕನ್ನಡದ ಒಂದು ಸಿನಿಮಾ ನಿಮಗೆ ರೀಮೇಕ್ ಮಾಡಬೇಕು ಅಂತ ಅಂದರೆ ಯಾವುದು?
ರೀಮೇಕ್ ಮಾಡೋದೇ ಒಂದು ಸರಿಯಾದ ಯೋಚನೆ ಅಲ್ಲ. ಒಂದು ಸಲ ಕತೆ ಹೇಳಿದ್ಮೇಲೆ ಆ ಕತೆಗಿರೋ ಶಕ್ತಿ ಮುಗ್ದೋಯ್ತು.
ಓಕೆ. ಹ್ಞೂ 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 ಯಾವುದಾದ್ರೂ ಒಂದು ವಿಷಯ ರಂಜನಿ ಅವ್ರ ಬಗ್ಗೆ ಜನ ತಪ್ಪು ತಿಳ್ಕೊಂಡಿರೋದು?
ಸೊ ನಾನು ತುಂಬ ಡೀಸೆಂಟ್ ಅಂತ.
ಅಯ್ಯಪ್ಪ, ಅವ್ರು ಇಷ್ಟೋ ತನಕ ಮಾತಾಡ್ಬಿಡಿ, ಇವಾಗ ಈ ಥರ ಕೊಟ್ಟು ಶಾಕ್ ಕೊಟ್ಬೇಡ್ರಿ. ಓಕೆ, ಸೊ ಆಡಿಷನ್ ಕೊಟ್ಟಿದ್ರೆ ವರ್ಸ್ಟ್ ಆಡಿಷನ್ ಮೆಮೊರಿ?
ಏ ಎಲ್ಲರ ಥರ ಇರ್ತೀನಿ. ಇಲ್ಲ, ಆ ಥರದ್ದಿಲ್ಲ ನಂದು. ಆ್ಯಕ್ಚುಲಿ ನಾನು ಎಲ್ಲಿ ಸ ಎಲ್ಲಿ ಆಡಿಷನ್ ಕೊಟ್ಟಿದ್ದೀನೋ ಅಲ್ಲಿ ಸೆಲೆಕ್ಟ್ ಆಗಿಬಿಟ್ಟಿದ್ದೀನಿ, ಆ ಪ್ರಾಜೆಕ್ಟ್ ಆಗಿಬಿಟ್ಟಿದೆ ಒಂಥರ.
Super. ಹ್ಞೂ ಹ್ಞೂ ಆನ್ ಸ್ಕ್ರೀನ್ ಕಿಸ್ ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಒಪಿನಿಯನ್, ಎಸ್ ಆರ್ ನೋ?
ನನಗೇನೋ, ಬೇರೆಯವ್ರಿಗೆ ಅವ್ರವ್ರ ಇಷ್ಟ.
ಹ್ಞೂ ಹ್ಞೂ Okay, as a director?
If the character needs it.
Okay okay. So ಯಾರಾದರೂ ಫ್ಯಾನ್ ಮೆಸೇಜ್ ನೋಡಿ ನೀವು ತುಂಬ ಎಮೋಷ್ನಲ್ ಆಗಿರೋದಿದೆಯಾ?
ಮೆಸೇಜ್ ಅಲ್ಲ, ನಾನು ಎದುರುಗಡೆನೇ ಮೀಟ್ ಆಗಿದ್ದೀನಿ.
ಓಕೆ.
ಒಬ್ಬರು ಡೆತ್ ಬೆಡ್ಡಲ್ಲಿದ್ದರು, ನಾವು ಹಾಸ್ಪಿಟಲಲ್ಲಿ ಶೂಟ್ ಮಾಡ್ತಾಯಿದ್ವಿ. ಅವರು ನನ್ನ ಪಾತ್ರನ ಎಷ್ಟು ಮನ್ಸಿಗೆ ಹಚ್ಕೊಂಡ್ಬಿಟ್ಟಿದ್ರು ಅಂದರೆ, ನನ್ನ ಕ್ಯಾರೆಕ್ಟ್ರಿಗೆ ಇದ್ದಿದ್ದ ಕಷ್ಟ ಎಲ್ಲ ನಿಜವಾಗ್ಲೂ ನನಗಿದೆ ಅಂತ ತಿಳ್ಕೊಂಡು ಅವ್ರ ಜೀವನದ ಕಷ್ಟನೆಲ್ಲ ಹೇಳ್ಕೊತಾ ಇದ್ರು. ನನಗೆ ತುಂಬ ನೋವಾಯಿತು. ನನ್ನ ಅಯ್ಯೋ ಪಾಪ ಅನಿಸ್ತು.
ಓಕೆ ಓಕೆ ಯಾವುದಾದ್ರೂ ಒಬ್ಬರು ಆ್ಯಕ್ಟ್ರು ಸರಿಯಾಗಿ ಬೈಬೇಕು ಇವರಿಗೆ ಅಂದರೆ?
ಅಯ್ಯಯ್ಯೋ, ಆ ಥರ ಎಲ್ಲ ಏನಿಲ್ಲ,
ಯಾರ ಮೇಲೂ ಕೋಪ ಗೀಪ ಏನಿಲ್ಲ.
ಏನಿಲ್ಲ.
ಓಕೆ, ನೀವು ಹೇಳಿದ ಕೊನೆಯ ಸುಳ್ಳು?
ಸುಳ್ಳೇ ಹೇಳಿಲ್ಲ ಅಂತಲ್ಲ, ಆದರೆ ಈಗ ನೆನ್ಪಿಟ್ಕೊಳ್ಳೋ ಥರ ಏನು ಹೇಳಿ ಸಣ್ಣ ಪುಟ್ಟದೆಲ್ಲ ಹೇಳಿರ್ತೀವಿ. ಇವಾಗ ಮಿನಿಮಮ್ ಏ ಬಂದೆ ಐದು ನಿಮಿಷ ಅಂತ, ಹತ್ತು ನಿಮಿಷ ಆದರೂ ಬರಲ್ಲ, ಅದು ಸುಳ್ಳೇ.
ಹತ್ತು ನಿಮಿಷ ಆಗಿರುತ್ತೆ. Okay okay so most annoying habit ನಿಮಗೆ ಸೆಟ್ಟಲ್ಲಿ?
ಕಿರ್ಚಬೇಕು, ಅದು ಒಂದು ಸ್ವಲ್ಪ ನನಗೆ ತುಂಬ ಅನಾಯಿಂಗ್ ಅನಿಸ್ತಾ ಇದೆ.
ಹ್ಞೂ
ನಮ್ಮ ಸಿನಿಮಾ ಸೆಟ್ಟಲ್ಲೇ ನನಗೆ ಅನಿಸ್ತಿರೋದು, ಇಲ್ಲಿ ಯಾವುದೂ ಕೂಡ ಕಿರ್ಚದೇ ಇದ್ರೆ ನಡೆಯಲ್ಲ ಅಂತ.
ನಡೆಯಲ್ಲ.
ಆ ಪಾಯಿಂಟ್ ನನಗೆ ತುಂಬ ಬೇಜಾರಾಯಿತು.
Okay
ಯಾರಿಗೂ ಏ ಬನ್ನಿ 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 ಅಂತ ತಳ್ಳಬೇಕು, ಅವ್ರಾಗ ಅವರೇ ಬರೋದು, ಆ ಥರದ್ದು ಒಂದು ಆ ಥರದ್ದು ಒಂದು ಸ್ಟ್ರಕ್ಚರಲ್ಲಿ ನಾವು ಕೆಲಸ ಮಾಡ್ತಾಯಿಲ್ಲ. It is really difficult.
okay okay so biggest gossip ನಿಮ್ಮ ಬಗ್ಗೆ ನೀವು ಕೇಳಿರೋದು?
ಇಲ್ಲ, ನನ್ನ ಬಗ್ಗೆ ಯಾರೂ ಹಂಗೆ ಹಂಗೆ ಮಾತಾಡಿಲ್ಲ ಅನ್ಕೋತೀನಿ ಯಾರು.
ಯಾವುದು ಕೇಳಿಲ್ಲ. ಓಕೆ, ಯಾವುದಾದ್ರೂ ವಿಯರ್ಡ್ ಫ್ಯಾನ್ ರಿಕ್ವೆಸ್ಟ್ ಯಾವುದಾದ್ರೂ ಬಂದಿದೆಯಾ?
ಆ ಥರ ಎಲ್ಲ ಏನೇನೋ ಕಳಿಸ್ತಾರೆ, ಮದುವೆ ಆಗಿ ನನ್ನ ಜೊತೆ ದುಡ್ಡು ಕೊಡಿ ನಾಳೆ ಕೊಡ್ತೀನಿ, ಆ ಥರ ಎಲ್ಲ.
<laughs> ಓಕೆ ಓಕೆ ನೀವು ಅತಿ ಹೆಚ್ಚು ಬಳಸುವಂತಹ ಕನ್ನಡದ ಪದ?
ಅದೆಲ್ಲ ಮಾ ಭಾಷೆ ಮಧ್ಯದಲ್ಲಿ ಹಾಗೆ ಬಂದ್ಬಿಡತ್ತೇನೋ. ಆದರೆ ಅಂತ ಜಾಸ್ತಿ ಬ ಬಳಸ್ಬೋದು ನಾನು.
ಆದರೆ.
ಆದರೆ ಅಂತ ಅಂದರೆ ಅಂದರೆ ಆದ್ರೆಗಿಂತ ಅಂದರೆ ಅಂತ ಜಾಸ್ತಿ ಹೇಳ್ತೀನಿ ಅನಿಸುತ್ತೆ.
ಓಕೆ ಓಕೆ ಅಂದರೆ. ಓಕೆ, ನಿಮ್ಮ ಬಗ್ಗೆ ನೀವೇ ಯಾವತ್ತಾದರೂ ಗೂಗಲ್ ಮಾಡ್ಕೊಂಡಿದ್ದೀರಾ?
ಮಾಡ್ಕೊಂಡಿದ್ದೀನಿ
ಏನಂತ ಮಾಡ್ಕೊಂಡಿದ್ದೀರಾ?
ನಾನು. ಇವಾಗ ನಮ್ಮ ಸಿನಿಮಾನೇ, ಇವಾಗ ಡಿ ಡಿ ಡಿಕ್ಕಿದು ನಾವು ಸಿನಿಮಾ ಪ್ರೆಸ್ ಮೀಟ್ ಆಯಿತು, ನನ್ನ ಹೆಸರು ಹಾಕೊಳ್ಳೋದು, ನನ್ನ ಬಗ್ಗೆ ಏನು ನ್ಯೂಸ್ ಬಂದಿದೆ, ಈಗ ನಮ್ಮ ಸಿನಿಮಾ ಬಗ್ಗೆ ಅಪ್ಡೇಟ್ ಆಗಿದೆಯಾ ಗೂಗಲಲ್ಲಿ ಬಂದಿದೆಯಾ ರೀಸೆಂಟ್ ನ್ಯೂಸು ಅಂತ.
ಓಕೆ ಓಕೆ ಸೊ ಯಾವುದಾದ್ರೂ ಒಂದು ಕ್ಯಾರೆಕ್ಟರ್ ಇದೆಯಾ, ಈ ಕ್ಯಾರೆಕ್ಟರ್ ನಾನು ಮಾಡಬಾರ್ದಾಗಿತ್ತು ಅಂತ ಅಂದ್ಕೊಂಡಿರೋದು?
ಇಲ್ಲ, ನನ್ನ ಲೈಫಲ್ಲಿ ನಂಗೆ ರಿಗ್ರೆಟ್ಸೇ ಇಲ್ಲ.
ಆ ಥರ?
ನಾನು ಯಾವ್ಯಾವ್ದು ಏನೇನು ಮಾಡಿದ್ದೀನೋ ಅದೆಲ್ಲ ಅದೆಲ್ಲ ಆಗಿದ್ದಕ್ಕೆ ಇವತ್ತು ಇಲ್ಲಿದ್ದೀನಿ ಅಂತ ನಂಬ್ತೀನಿ.
ಸೂಪರ್. ಓಕೆ, ಸೊ ನಿಮ್ಮ ಮನೆಯಲ್ಲಿ ನಿಮ್ಮನ್ನ ಏನಂತ ಕರೀತಾರೆ, nick name?
Ranju
Ranju. Okay, so ನಿಮ್ಮ ವಾಟ್ಸ್ಯಾಪ್ ಡಿ ಪಿ?
ಇದು
ಓಕೆ, ಸೊ ನಿಮ್ಗೆ ತುಂಬ ಕೋಪ ಬಂದಾಗ ನೀವು ಫಸ್ಟ್ ಕಾಲ್ ಮಾಡೋದು ಯಾರಿಗೆ?
ನಂಗೆ ಅವಾಗ ಮಾತಾಡ್ಬೇಕಂತ ಅನ್ಸೋದಿಲ್ಲ.
ಯಾರಿಗೂ ಕಾಲ್ ಮಾಡಿ ಏನು ಹಾ ಅಂತ ಕಿರ್ಚೋರು ಏನು ಮಾಡಲ್ಲ?
ನಾನೇ ಏ ಅಷ್ಟೆಲ್ಲ ಡ್ರಾಮಾನೇ ಇಲ್ಲ, ನಾನು ಸುಮ್ಮನೆ ಸೈಲೆಂಟಾಗಿರ್ತೀನಿ.
<laughs> ಓಕೆ.
ಅಂದರೆ ಬೇಕಿದ್ರೆ ಸರ್ಕ್ಯಾಸಮ್ ಆಗಿ ಏನಾದ್ರು ಮಾತಾಡ್ಬಿಡ್ಬೋದೇನೋ ಗೊತ್ತಿಲ್ಲ, ಕಿರ್ಚೋದು ಗಿರ್ಚೋದು ಮಾಡಲ್ಲ.
ಹ್ಞೂ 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 ಓಕೆ, ಸೊ ನಿಮ್ಮ ಎಷ್ಟು ವರ್ಷದ ಲೈಫಲ್ಲಿ ಯಾವುದಾದ್ರೂ ಒಂದು ಸಿಚುವೇಶನ್ಗೆ ತುಂಬ ಓವರಾಗಿ ರಿಯಾಕ್ಟ್ ಮಾಡಿಬಿಟ್ಟಿದ್ದೀನಿ ಅಂತ ಅನಿಸಿರೋದು ಆಗಿತ್ತು?
ಮಾಡಿರ್ತೀನಿ. ಈಗ ನನ್ನ ಈಗ ನನ್ನ ಏಜ್ಗೂ ಒಂದು ಹತ್ತು ವರ್ಷದ ಹಿಂದೆ ಆ ಇಮೆಚುರಿಟಿಗೆ ಏನಾದರೂ ಮಾಡಿರ್ತೀನಿ. ಅದೆಲ್ಲ ನೆನ್ಪು ಮಾಡ್ಕೊಂಡ್ರೆ ಇವಾಗ ಏ ಅಷ್ಟೆಲ್ಲ ಏನು ಆಗಿರ್ ಆಗ್ತಾ ಇರಲಿಲ್ಲ ಲೈಫಲ್ಲಿ, ಏನು ಹೊರ್ಟೋಗ್ತಾ ಇರಲಿಲ್ಲ, ಏನು ಹಂಗೆಲ್ಲ ಓವರಾಗಿ ಆಗಬೇಕಾಗಿರಲಿಲ್ಲ ಅಂತ ಅನಿಸುತ್ತೆ.
ಹ್ಞೂ ಓಕೆ, ಸೊ ನೀವು ತುಂಬ ಮೆಸೇಜ್ ಕಳಿಸ್ಬೇಕಾದ್ರೆ ಯೂಸ್ ಮಾಡುವಂತಹ ಇಮೋಜಿ ರಿಪ್ಲೈ ಮಾಡಬೇಕಾದ್ರೆ ಸ್ಮೈಲ್.
ಸ್ಮೈಲ್, ನಾರ್ಮಲ್ ಸ್ಮೈಲ್ ಅಥವಾ ನಮಸ್ಕಾರ, ಧನ್ಯವಾದ ಸರ್, ಬಂದಿದ್ದಕ್ಕೆ ಖುಷಿ ಆಯಿತು, ಎಲ್ಲರಿಗೂ ಹಿಂಗೊಂದು ಕಳಿಸ್ತೀನಿ.
ಓಕೆ, ಸೂಪರ್. ಸೊ ಇವಾಗ ನಿಮ್ಮ ಜೀವನನ ಒಂದು ಸಿನಿಮಾ ಮಾಡ್ತಾರೆ ಅಂತ ಅಂದರೆ ಏನು ಟೈಟಲ್ ಇಡಬೇಕು?
ಏ ಆ ಥರದ್ದೆಲ್ಲ ಏನು ನಮ್ಮ ಸಿನಿಮಾ ಮಾಡೋಷ್ಟೆಲ್ಲ ಸುಮ್ಮನೆ ದುಡ್ಡು ವೇಸ್ಟು.
ಮಾಡಿದ್ರೆ ಯಾಕೆ ಹಂಗಂತೀರ? ಮಾಡಿದ್ರು ಅಂತ ಅಂದ್ಕೊಳ್ಳಿ, ಯಾವ ಟೈಟಲ್ ಮಾಡಿ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ?
ರೂಪಾಂತರ, ಆ ಥರ ಪರಿವರ್ತನೆ, ಪ್ರತಿ ಲೈಕ್ ಟ್ರಾನ್ಸ್ಫಾರ್ಮೇಷನ್ ಆಯಿತು, ಪರಿವರ್ತನೆ which completely ಪ್ರತಿ ಸಲ ಬದಲಾಗ್ತಿರತ್ತೆ.
ಹ್ಞೂ ಹ್ಞೂ
ಪ್ರಕೃತಿ, ಪ್ರಕೃತಿ ಯಾವಾಗಲೂ ಬದಲಾಗ್ತಿರುತ್ತಲ್ವ, ಪ್ರಕೃತಿ
ಪ್ರಕೃತಿ. ಓಕೆ. ಹ್ಞೂ ಹ್ಞೂ ಸೊ ಇಷ್ಟು ವರ್ಷದ ಜೀವನವನ್ನು ಒಂದು ಸಲ ರಿವೈಂಡ್ ಮಾಡಿ ನೋಡಿದಾಗ ಸೊ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಯಾವಾಗಲೂ ಖುಷಿನೇ. ಅದು ಅದೊಂದು ಖುಷಿ ಒಂದು ಪಾಯಿಂಟ್ ಅಷ್ಟೇ. ಬಟ್ ನನಗೆ ತುಂಬ ಅನ್ಸೋದು ಒಂದು ಸಮಾಧಾನ, ಓಕೆ ಏನೋ ಒಂದು ಹೊಸದಾಗಿ ಇಲ್ಲಿ ಬಂದ್ಬಿಟ್ಟೆ ಗೊತ್ತಿಲ್ಲದೇ, but okay I have tried my best, ಖುಷಿ ಇದೆ.
ಹ್ಞೂ ಹ್ಞೂ Okay okay super. So thank you Ranjani ಅವರೇ, ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕೆ.
Thank you. ನಮ್ಮ ಇದನ್ನು ಎಲ್ಲರೂ ಕೂಡ dididikki ಸಿನಿಮಾನ ಎಲ್ಲರೂ ಕೂಡ ನೋಡಿ.
Yeah
ಇನ್ನೂ ನಾನು ಚಿತ್ರೀಕರಣ ಆಗ್ತಾ ಇದೆ ಸಿನಿಮಾ, ಬಟ್ ನನ್ನ ಯೋಚನೆ ಏನು ಅಂತಂದರೆ ರಿಲೀಸ್ ಟೈಮಲ್ಲಿ ಜನಗಳಿಗೆ ಹೇಳೋಕ್ಕೆ ಶುರು ಮಾಡೋಕ್ಕಿಂತ ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೀನೋ ಈಗಲಿಂದಾನೇ ನಾವು ಒಂದು ಅಪ್ಪಟ ಕನ್ನಡ ಸೊಗಡಿನ ಚಿತ್ರ ಮಾಡ್ತಾಯಿದ್ದೀವಿ. dididikki ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬಂದಾಗ ಫಸ್ಟ್ ಟ್ರೈಲರ್ ನೋಡಿ, ಇಷ್ಟ ಆದರೆ ಸಿನಿಮಾ ನೋಡಿ. Thank you
super super. So thank you so much. ನಿಮ್ಮ ಸಿನಿಮಾಗೂ ಕೂಡ ಆಲ್ the best. ನಿಮ್ಮ ನಿರ್ದೇಶನದ ಜೀವನ ಕೂಡ ತುಂಬ ಚೆನ್ನಾಗಿರಲಿ, ಸಾಕಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನು ನೀವು ಮಾಡೋ ಥರ ಆಗಲಿ ಅಂತ ಹೇಳ್ತಾ, ಸೊ ರೆಡ್ ಎಫ್ ಎಮ್ ಕಡೆಯಿಂದ wish you all the best.
thank you thank you means lot.
ಇದಾಗಿತ್ತು ranjaniraghavan ಅವರ ಮಾತುಗಳು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೊಬ್ಬ ಸೆಲೆಬ್ರಿಟಿಯ ಜೊತೆಗೆ ನಾನು ನಿಮ್ಮ ಮುಂದಿರ್ತೀನಿ. ಅಲ್ಲಿ ತನಕ ನೀವೇನು ಮಾಡಬೇಕು? ರೆಡ್ ಎಫ್ ಎಮ್ ನೋಡ್ತಾ ಇರಿ, ಮಸ್ತ್ ಮಜಾ ಮಾಡಿ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.
ಮಸ್ತ್ ಮಜಾ ಮಾಡಿ.